ದೇವ. ಎಲ್ಲಿ ಎಲ್ಲಿ ನನ್ನಗಳೇ? ಈಗ ಎಲ್ಲರೂ ಕೇಳಿರಿ ಈ ಚಂಡ ಭೀಮನ ಪ್ರಚಂಡ ಪ್ರತಿಜ್ಞೆಯನ್ನ. ಪರಬ್ರಹ್ಮ ಸುರಗಂಧರ್ವರುತ ಪರವಿ ಬಂದೆನ್ನ ತಡೆದರು ಬಿಡನಾಂ ಕುರುಕುಲ ನೀಚರ. ಆ, ಆ. ಪರಮಾತ್ಮ, ಘೋರ ದುರವೊಂದೈದು ಶತ್ರುಗಳ ಶಿರವ ಚೆಂಡಾಡಿ ಚಿಂತೆಯನ್ನು ಪರಿಹರಿಸುವೆನು. ಇದು ಶ್ರೀಕೃಷ್ಣ ಪಾದ ಸಾಕ್ಷಿಯಾಗಿಯೂ ಸತ್ಯ. ಆ. ನಾನು ವಾಯುದೇವನ ಹಸ್ತದಿಂದ ಜನಿಸಿದ್ದೇ ನಿಜವಾಗಿದ್ದರೆ, ನಮ್ಮ ಹೆತ್ತ ತಾಯಿಯಾದ ಕುಂತಿ ದೇವಿಯ ಸ್ತನ್ಯಪಾನ ಮಾಡಿದ್ದೇ ಸತ್ಯವಾಗಿದ್ದರೆ, ನಾಳಿನ ಯುದ್ಧದಲ್ಲಿ ಆ ದುಷ್ಟ ದುಶ್ಯಾಸನ ವಕ್ಷಸ್ಥಳವನ್ನು ಬಗೆದು ಅವರ ಬಿಸಿ ರಕ್ತದಿಂದ ಪಾಂಚಾಲಿ ತಿರುಮುಡಿಯನ್ನು ಕಟ್ಟಿಸುವೆನು. ಅಲ್ಲದೆ ಆ ನನ್ನ ಪರಮಶತ್ರುವಾದ ಆ ದುಷ್ಟ ದುರ್ಯೋಧನ ತೊಡೆಯನ್ನು ಈ ನನ್ನ ಗದೆಯಿಂದ ಮುರಿದು, ಅವನ ರಾಜ ಕಿರೀಟವನ್ನು ಕಿತ್ತು, ನೆಲ ಕಪ್ಪಳಿಸಿ, ನನ್ನ ಹೆಣಗಾಲಿನಿಂದ ಒದ್ದು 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 ಪುಡಿ ಪುಡಿ ಮಾಡದೆ ಹೋದರೆ, ಪರಮಾತ್ಮ, ನನಗೆ ವರವಾದಿ ನರಕವೇ ಪ್ರಾಪ್ತವಾಗಲಿ. ದುರುಳ ಕೌರವರನು ಮರಣಗೊಳಿಸದೆ ಧರೆಯಲಿರಲು ಬಿಡುವೆನೆ? ಆ? ದುರುಳ ಕೌರವರನು ಮರಣಗೊಳಿಸದೆ ಧರೆಯಲಿರಲು ಬಿಡುವೆನೆ? ರಣದೊಳವರ ರಕ್ತಪಾನ ಮಾಡದಿರುವೆನೆ? ಪರಮಾತ್ಮ, ರಣದೊಳವರ ರಕ್ತಪಾನ ಮಾಡದಿರುವೆನೆ? ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಗರ್ವದಿ ತೊಡೆ ತಟ್ಟಿದವನ ಕುತ್ತಿಕೊಳ್ಳುವೆ, ಕೊಲೆಯ ಸುತ್ತಿಕೊಳ್ಳುವೆ. ಆ? ಗರ್ವದಿ ತೊಡೆ ತಟ್ಟಿದವನ ಕುತ್ತಿಕೊಳ್ಳುವೆ, ತಲೆಯ ಸುತ್ತಿಕೊಳ್ಳುವೆ. ದುರುಳ ಕೌರವರನು ಮರಣಗೊಳಿಸದೆ ಧರೆಯಲಿರಲು ಬಿಡುವೆನೆ? ರಣದೊಳವರ ರಕ್ತಪಾನ ಮಾಡದಿರುವೆನೆ? ರಣದೊಳವರ, ರಣದೊಳವರ, ರಣದೊಳವರ ರಕ್ತಪಾನ ಮಾಡದಿರುವೆನೆ? ಆ? ಪರಮಾತ್ಮ, ಇದಕ್ಕೆ ನಿನ್ನ ಪಾದವೇ ಸಾಕ್ಷಿ.